RCB ಅಂತೂ ಗೆದ್ದಿದ್ದಾರೆ. ವಾಂಖೆಡೆನಲ್ಲಿ ವರ್ಷಗಳ ಬಳಿಕ ಗೆದ್ದಿದ್ದಾರೆ. ಗೆಲ್ಲೋ ಮ್ಯಾಚ್ ಅನ್ನ ಸೋಲೋ ರೇಂಜ್ಗೆ ತಂದು ಮತ್ತೆ ಗೆದ್ದಿದ್ದಾರೆ. ಒಂದು ಟೈಮ್ನಲ್ಲಿ 8 ಓವರ್ಗೆ 123 ಬೇಕಿತ್ತು ಮುಂಬೈಗೆ. ಬಟ್ ಅದು 2 ಓವರ್ಗೆ 28 ಬೇಕು ಅನ್ನೋ ಹಾಗೆ ಬಂತು. ಒಂದು ಒಳ್ಳೆ ಮ್ಯಾಚ್ IPL ನಲ್ಲಿ ಬುಮ್ರಾ ವಾಪಸ್ ಬಂದಂಥ ಮ್ಯಾಚ್. ಹಾಗೇನೆ ಅವರ ಜೊತೆಗೆ IPL 2025 ಕೂಡ ಸ್ಪೆಷಲಿ ಡಲ್ ಆಗಿ ನಡೀತಿದ್ದಂಥ IPLಗೆ ಮತ್ತೆ ಕಳೆ ತಂದಂಥ ಮ್ಯಾಚ್ ಇದು ಅಂತ ಹೇಳ್ಬೋದು. ಸೊ ಬನ್ನಿ, ಏನಾಯ್ತು ಏನಿಲ್ಲ ಒಂಚೂರು ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ಟಾಸ್ ವಿಷಯಕ್ಕೆ ಬರೋದಾದ್ರೆ, ಯಾಕೋ ತಲೆಯಲ್ಲಿ ಮೊದಲಿಂದ ಓಡ್ತಾ ಇತ್ತು, ಇವತ್ತು ಟಾಸ್ RCB ಅಲ್ಲ ಅಂತ. ಅಂಡ್ ಅಫ್ಕೋರ್ಸ್ ಬ್ಯಾಟಿಂಗ್ ಮೊದಲು RCBದೇ ಬರುತ್ತೆ ಅಂತ. ಅದು ಹಾಗೇನೆ ಆಯ್ತು. ಟಾಸ್ ನ ಪಾಂಡ್ಯ ಗೆದ್ರು ಅಂಡ್ ಗೆದ್ದು ಬೌಲಿಂಗ್ ನ ತಗೊಂಡ್ರು. ವಾಂಖೆಡೆ, ಚಿನ್ನಸ್ವಾಮಿ ಎಲ್ಲ ಅಣ್ಣ ತಮ್ಮಂದ್ರು, ಒಡ ಹುಟ್ಟಿದವರು ತರ. ಅಂಡ್ ಮುಂಬೈಗೆ ಈ ಸಾರಿ ಇವತ್ತು ಬುಮ್ರಾ ವಾಪಸ್ ಬಂದಿದ್ರು. ಎಲ್ಲ ದೈತ್ಯರು ಅದೇನೋ RCB ಮೇಲೇನೆ ವಾಪಸ್ ಬರ್ತಾರೆ. ಇಲ್ದೇ ಇರೋರು ಬರ್ತಾರೆ, ಇರೋರು ಫಾರ್ಮ್ಗೆ ವಾಪಸ್ ಬರ್ತಾರೆ. ಎನಿವೇಸ್, ಬ್ಯಾಟಿಂಗ್ಗೆ ಬಂದಂತಹ RCB ಓಪನರ್ಸ್ಗೆ ಶಾಕ್ ಕಾದಿತ್ತು. ಸ್ಕೋರ್ ಕಾರ್ಡ್ ಬರೋಕ್ಕಿಂತ ಮುಂಚೆನೆ ಫೋರ್. ಫಸ್ಟ್ ಬಾಲ್ ಏನೇ ಫೋರ್, ಫಿಲ್ ಸಾಲ್ಟ್ ಕಡೆಯಿಂದ ಬೋಲ್ಟ್ಗೆ. And then beautiful ball by Boult. Line ಅಲ್ಲಿ ಬಿದ್ದು ಒಳಗೆ ನುಗ್ಗತ್ತೆ ಬಾಲ್. ಸಾಲ್ಟ್ ಬೋಲ್ಡ್ ಆದ್ರು ಅದಕ್ಕೆ. ಇದು 31ನೇ ಫಸ್ಟ್ ಓವರ್ ವಿಕೆಟ್ ಬೋಲ್ಟ್ಗೆ. ಅಂಡ್ then Padikkal ಬಂದದ್ದು. ಬಂದವರೇ ಫೋರ್. ಇವತ್ತು ಪಡಿಕಲ್ ಚೆನ್ನಾಗಿ ಆಡಿದ್ರು. ಅಣ್ತಮ್ಮಂಗೆ ಒಂದ್ಸಲಿ ಉಘೆ ಅಂತ ಅಂದ್ಬಿಡಿ. ರಿಯಲಿ ಇಂಟೆಂಟ್ ಇತ್ತು, ಟಾರ್ಗೆಟ್ ಇತ್ತು, ತನ್ನ ರೋಲ್ ಏನಿತ್ತು ಅದನ್ನ ಮಾಡಿದ್ರು. ಸ್ಪೆಷಲಿ ಚಾಹರ್ಗೆ ಟಾರ್ಗೆಟ್ ಮಾಡಿದ್ದು. ಟಾರ್ಗೆಟ್ ಅನ್ನೋದಕ್ಕಿಂತ ಪಡಿಕಲ್ ಆರ್ಕ್ ನಲ್ಲಿ ನೀಟಾಗಿ ಹಾಕಿದ್ದು. ಎರಡು ಸಿಕ್ಸ್ ಅಂತ ಬಿದ್ವು ಅಲ್ಲಿ ಆ ಓವರ್ನಲ್ಲಿ. ಈ ಕಡೆ ಕೊಹ್ಲಿ ಕೂಡ ಅಗ್ರೆಸಿವ್ ಆಗಿ ಕಾಣ್ತಾ ಇದ್ರು. ಇವತ್ತು ಸ್ಲಾಗರ್ ಕೊಹ್ಲಿನ ನೋಡಿದ್ದು. ಕ್ಲಾಸಿ ಶಾಟ್ಸ್ ಇದ್ವು, ನೋಡಿದ್ವಿ ಅವನ. ಇನ್ಫ್ಯಾಕ್ಟ್ ಬುಮ್ರಾಗೆ ಸಿಕ್ಸ್ ಇಂದಾನೆ welcome ಮಾಡಿದ್ದು, ನೋ ರೆಸ್ಪೆಕ್ಟ್. ಬಟ್ ಅದರ ಜೊತೆಗೆ ಸರ್ದು ಸರ್ದು ರೂಮ್ ಮಾಡ್ಕೊಂಡು ಆಡೋಕೆ ಹೋಗಿದ್ದು. ಇನ್ಫ್ಯಾಕ್ಟ್ ಅದು ಕೊನೆ ತನಕನೂ ಕಂಟಿನ್ಯೂ ಆಯ್ತು ಕೂಡ. ಬಟ್ ಪವರ್ ಪ್ಲೇನಲ್ಲಿ ಅದು ಫುಲ್ ಆಗಿ ವರ್ಕ್ ಆಯ್ತು. 6 ಓವರ್ಗೆ RCB 73ಕ್ಕೆ 1. Super power play. And ಇಬ್ರು ಸೆಟ್ ಆಗಿದ್ರು ಕೂಡ ಅಲ್ಲಿ. ಈಗಿರೋ ಬ್ಯಾಟಿಂಗ್ ಡೆಪ್ತ್ಗೆ ಎಲ್ಲೋ ಹೋಗುತ್ತೆ ಸ್ಕೋರ್ ಅಂತ ಅನ್ಕೊಂತಿದ್ದೆ. ಬಟ್ then ಒಂದು ಡಿಪ್ ಬರುತ್ತೆ. ನಂತರ 5 ಓವರ್ಗೆ ಬಂದದ್ದು 32 ರನ್ ಮಾತ್ರ. ಅದೇ ಗ್ಯಾಪಲ್ಲಿ ಸಿಕ್ಸ್ ಇಂದ ಕೊಹ್ಲಿ 50ನ ಕಂಪ್ಲೀಟ್ ಮಾಡ್ಕೊಳ್ತಾರೆ, 29 ಬಾಲಲ್ಲಿ 50. ಆಲ್ಸೋ ಈ ಕಡೆ ಪಾಡಿಕಲ್ ಕೂಡ ಸ್ಲೋ ಆಗಿ ಆಗಿ ಕೊನೆಗೆ ಔಟ್ ಆಗ್ತಾರೆ, which is appreciated. ಯಾಕಂದ್ರೆ ತಾನಾಗೆ ತಂದಿದ್ದೆಲ್ಲವನ್ನ ತಾನೇ ತಿಂದು ಹೋಗೋದಕ್ಕಿಂತ ಅದೇ ಸ್ಟ್ರೈಕ್ ರೇಟ್ ಅಲ್ಲಿ ಔಟ್ ಆಗೋದು ತುಂಬಾ ಒಳ್ಳೇದು ಟೀಮ್ಗೆ. That's a good inning by Padikkal ಅಂತ ಹೇಳ್ತೀನಿ. 22 ಬಾಲ್ಗೆ 37. ನಂತರ ಪಾಟಿದಾರ್ ಬರ್ತಾರೆ. ಅವರು ಸ್ಲೋ ಆಗಿ ಆಡಿದ್ದು, 13 ಬಾಲ್ಗೆ 14. ಸ್ಲೋ ಆದಂತ ಆ 5 ಓವರಲ್ಲಿ ರನ್ನೇ ಬರಲಿಲ್ಲ. ಅಂಡ್ then 12ನೇ ಓವರಲ್ಲಿ ಎರಡು ಸಿಕ್ಸ್ ಬೀಳುತ್ತೆ ಸ್ಯಾಂಟ್ನರ್ಗೆ, the spin ಬ್ಯಾಶರ್ ಕಡೆಯಿಂದ. ಅಂಡ್ ಅಲ್ಲಿಂದ ಸ್ಟಾರ್ಟ್ ಆಯ್ತು ಗಾಡಿ ಅವರದ್ದು. ಬಟ್ ಈ ಕಡೆ ಕೊಹ್ಲಿಗೆ ಅರ್ಥ ಆಗುತ್ತೆ, ಕಂಪ್ಲೀಟ್ ಆಗಿ ಬಿದ್ದೋಯ್ತು ತಂದದ್ದು ಪವರ್ ಪ್ಲೇನಲ್ಲಿ ಎಲ್ಲ ಅಂತ. ಸೊ ಪಾಂಡ್ಯ ಓವರ್ನಲ್ಲಿ ಹೊಡೆಯೋಕೆ ಹೋಗಿ ಔಟ್ ಆಗ್ತಾರೆ ಕ್ಯಾಚ್ ಕೊಟ್ಟು. 42 ಬಾಲಲ್ಲಿ 67. ಅಂಡ್ then next ball ಏನೇ ಲಿವಿಂಗ್ ಸ್ಟೋನ್ ಕೂಡ ಔಟ್ ಆಗ್ತಾರೆ. ಇವತ್ತು ಅರ್ಧ ಪ್ಲೇಯರ್ಸ್ ಮೈ ಮೇಲೆ ಸರ್ಫರಾಜ್ ಬಂದದ್ದು.
ಎಲ್ಲಾನು ಹಿಂದೆ ಹೊಡಿಯೋಕೆ, ಎತ್ತಾಕೋಕೆ ನೋಡಿದ್ದು. ಅಂಡ್ ಲಿವಿಂಗ್ ಸ್ಟೋನ್ ಕೂಡ ಬಂದ್ರು, ಹೋದ್ರು. ಈಗಿನ್ನೂ ಸ್ಟಾರ್ಟ್ ಆಗ್ತಾ ಇತ್ತು ನಮ್ ಗಾಡಿ, ನೀವೇನ್ ಗುರು ಹಿಂಗ್ ಮಾಡ್ಕೊಂಡ್ಬಿಟ್ರಿ ಅನ್ನೋ ಅಷ್ಟರಲ್ಲಿ ನಂತರ ಜಿತೇಶ್ ಶರ್ಮಾ ಬರ್ತಾರೆ. ಅಂಡ್ ಬಂದವರೇ ಒಂದು ಡಿಫ್ರೆಂಟ್ ಮೊಮೆಂಟಮ್ ನ ತರ್ತಾರೆ ಈ RCB ಬ್ಯಾಟಿಂಗ್ಗೆ. 15 ಓವರ್ಗೆ 151ಕ್ಕೆ 4. ಅಲ್ಲಿ ಮತ್ತೆ ಇನ್ನ 2 ಓವರ್ ಬಾಕಿ ಇತ್ತು ಬುಮ್ರಾದು 5 ಓವರ್ಗಳಲ್ಲಿ. ಅಂಡ್ ಅಲ್ಲಿ ಅವರು ಕೊಟ್ಟದ್ದು 15 ರನ್ ಮಾತ್ರ. ಬಟ್ ಉಳಿದ 3 ಓವರ್ನಲ್ಲಿ ಅಣ್ತಮ್ಮಂದ್ರು ಸೇರಿ 56 ರನ್ ಹೊಡೆದಿದ್ದಾರೆ. ಲಿಟ್ರಲ್ ಬ್ಯಾಶಿಂಗ್ ಇದು. ಪಾಂಡ್ಯ ಓವರ್ನಲ್ಲಿ 23 ರನ್ ಬರುತ್ತೆ. ಪಾಟಿದಾರ್ ಪಾಂಡ್ಯಗೆ ಹೊಡೆದ್ರು, ಜಿತೇಶ್ ಶರ್ಮಾ ಬೋಲ್ಟ್ಗೆ ಹೊಡೆದ್ರು. ಬ್ಯೂಟಿಫುಲ್ ಫಿನಿಶ್ ಇದು. ಅಂಡ್ ಇಮ್ಯಾಜಿನ್, ಬುಮ್ರಾ ಬಂದಿರಲಿಲ್ಲ ಅಂದಿದ್ರೆ ಇದು ಇನ್ನ ದೊಡ್ಡ ಆಗಿರೋದೇನೋ. ಕೊನೆ ಓವರ್ಗಿಂತ ಮುಂಚೆ ಪಾಟಿದಾರ್ ಔಟ್ ಆಗ್ತಾರೆ. ಸೂಪರ್ ಕ್ಯಾಚ್ ರಿಕಲ್ಟನ್ ಕಡೆಯಿಂದ. ಟಿಮ್ ಡೇವಿಡ್ ಕೊನೆಗೆ ಬರ್ತಾರೆ. ಬುಮ್ರಾ ಓವರ್ ಬೇರೆ. ಆವಾಗ ಅವ್ರಿಗೆ ಸಿಕ್ಕಿದ್ದು ಒಂದು ಬಾಲ್ ಮಾತ್ರ. ಸೊ RCB 20 ಓವರ್ಗೆ 221 ರನ್ನ ಕಲೆ ಹಾಕಿತ್ತು. ಇಲ್ಲಿ ಫಿಲ್ ಸಾಲ್ಟ್ ಆಡಿಲ್ಲ, ಟಿಮ್ ಡೇವಿಡ್ ಆಡಿಲ್ಲ ಅಂಡ್ ಲಿವಿಂಗ್ ಸ್ಟೋನ್ ಆಡ್ಲಿಲ್ಲ. ಈ ಕಡೆ ಕೃಣಾಲ್ ಕೂಡ ಬರಲಿಲ್ಲ. ನಾಲ್ಕೇ ಜನ ಸೇರಿ ಧ್ವಂಸ ಮಾಡಿದ್ದು. It's again a new thing for RCB. ದಾಂಡಿಗರು ಅಂದವರು ಆಡ್ದೇನೆ ಎಲ್ಲ ಉಳಿದ ಪ್ಲೇಯರ್ಸ್, ಇಂಡಿಯನ್ ಪ್ಲೇಯರ್ಸ್ ಆಡಿರೋದು. ಅಂಡ್ ಆ ಡೆಪ್ತ್, ಆ ಸ್ಟ್ರೆಂತ್ ಇದೆಯಲ್ಲ, ಡೆಫಿನೆಟ್ಲಿ ಹೊಸದು RCBಗೆ. ಗ್ರೇಟ್ ಬ್ಯಾಟಿಂಗ್ ಲೈನ್ ಅಪ್ ಇದು ಅಂತ ಹೇಳ್ತೀನಿ. ಇನ್ನು ಮುಂಬೈ ಬೌಲಿಂಗ್ ಕಡೆಗೆ ಬರೋದಾದ್ರೆ ಬುಮ್ರಾ 29 ರನ್. ಅಣ್ತಮ್ಮ ಬಗ್ಗೆ ಗೊತ್ತಲ್ಲ, ಅವರನ್ನು ಬಿಟ್ರೆ ಇನ್ನೆಲ್ಲ 10ರ ಮೇಲೇನೆ. And first time in IPL history Boult 50ರ ಮೇಲೆ ರನ್ ಕೊಟ್ಟಿರೋದು. 57 ರನ್ ಕೊಟ್ಟಿದ್ದಾರೆ 4 ಓವರ್ಗೆ. ಇನ್ನು 222 ರನ್ನ ಚೇಸ್ ಮಾಡೋದಕ್ಕೆ ಬಂದಂಥ ಮುಂಬೈಗೆ ಒಳ್ಳೆ ಸ್ಟಾರ್ಟ್ ಸಿಕ್ತು. ಅಂಡ್ ಹಾಗೆ ಅನ್ಕೊಳ್ಳೋ ಅಷ್ಟರಲ್ಲೇ ವಿಕೆಟ್ ಬಿತ್ತು. ರೋಹಿತ್ ಶರ್ಮಾ 6, 4 ಅಂಡ್ 4 ಜೊತೆಗೆ ಒಳ್ಳೆ ಟಚ್ ಅಲ್ಲಿ ಕಂಡ್ರು. ಬಟ್ ಯಶ್ ದಯಾಲ್ ಅವರು ಅಂಥ ದಯಾಳು ಆಗಿರ್ಲಿಲ್ಲ. Same almost Salt and Boult ಹೇಗೆ ಆಯ್ತು ವಿಕೆಟ್, ಅದೇ ರೀತಿನೇ ಕಂಡದ್ದು ಇಲ್ಲಿ. ಬಾಲ್ ಬಿತ್ತು, ಸ್ವಲ್ಪ ಒಳಗೆ ಹೋಯ್ತು, ಬೋಲ್ಡ್ ಆದ್ರು ಅದಕ್ಕೆ ರೋಹಿತ್ ಅವರು. ಅಂಡ್ then RCB ಇಂದ ಬ್ಯಾಡ್ ಬಾಲ್ಸ್ ಬರುತ್ತೆ ಕಂಟಿನ್ಯೂಸ್ ಆಗಿ. ರಿಕಲ್ಟನ್ ಸತತವಾಗಿ ಯೂಸ್ ಮಾಡ್ಕೊಳ್ತಾರೆ ಅವುಗಳನ್ನ. ಮೂರು ಫೋರ್ಗಳನ್ನ ಹೊಡಿತಾರೆ ಒಂದೇ ಏರಿಯಾದಲ್ಲಿ. ಅಂಡ್ then ಒಂದು ಲಕ್ಕಿ ರಿವ್ಯೂ ಅಂತಾನೆ ಹೇಳ್ಬೋದು. ರಿವ್ಯೂ ಮಾಡಬೇಕೋ ಬೇಡವೋ ಅನ್ನೋ ಹೆಸಿಟೇಷನ್ ಅಲ್ಲಿ LBW ನ ರಿವ್ಯೂ ತಗೊಂಡ್ರು ಅಂಡ್ it work. ಎರಡನೇ ವಿಕೆಟ್ ಬಿತ್ತು, ರಿಕಲ್ಟನ್ ಬಿದ್ದಿತ್ತು. ಸೆಂಟರ್ನಲ್ಲಿ ಈಗ ಸೂರ್ಯ ಹಾಗೆ will Jacks ಇಬ್ರು ಕೂಡ ಟೈಮ್ ತಗೊಂಡ್ರು. ಸ್ಪೆಷಲಿ ಸೂರ್ಯ ಸ್ವಲ್ಪ ನೋಡ್ಕೊಂಡ್ರು ಅಂತ ಅನ್ಸುತ್ತೆ. ಆಲ್ಸೋ ಅಲ್ಲಿ ಸುಯಶ್ ಶರ್ಮಾ did good. May be ಇಬ್ರು ಅರ್ಥ ಮಾಡ್ಕೊಂಡ್ರು ಬೌಲಿಂಗ್ ಅಟ್ಯಾಕ್ ನ ಅನ್ನೋ ಅಷ್ಟರಲ್ಲಿ ಕೃಣಾಲ್ ಪಾಂಡ್ಯ ತಮ್ಮ ಯೂಶುವಲ್ ಸರ್ಪ್ರೈಸ್ ಶಾರ್ಟ್ ಪಿಚ್ ಡೆಲಿವರಿನ ಫುಲ್ ಸ್ಪೀಡ್ ಅಲ್ಲಿ ಹಾಕ್ತಾರೆ. ಅಂಡ್ ಅದು ಟೆಂಪ್ಟ್ ಮಾಡ್ತು will Jacks ನ. ಪುಲ್ ಮಾಡಿದ್ರು, but it was not enough, catch ಆಯ್ತು. Then Tilak Varma ಬರ್ತಾರೆ. ಪಾಪ ಹೋದ್ ಸಾರಿದು ಇನ್ನ ತಲೆಯಲ್ಲಿ ಇತ್ತು ಅಂತ ಅನ್ಸುತ್ತೆ ಅಣ್ಣಂಗೆ. ಬಂದೋರೆ ಶುರು ಮಾಡಿದ್ರು. ಬಟ್ ಈ ಕಡೆ ಸೂರ್ಯ ಯಾಕೋ ಒಳ್ಳೆ ಫ್ಲೋನಲ್ಲಿ ಇರ್ಲಿಲ್ಲ. ಮೂರು ಚಾನ್ಸ್ ಸಿಗತ್ತೆ, ಬಟ್ ಸ್ಟಿಲ್ ಅದೇ ಓವರ್ನಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆಲ್ಮೋಸ್ಟ್ RCBದ ಮ್ಯಾಚ್ ಇನ್ನೇನು ಅಂದಾಗ ಬಂದಿದ್ದೆ ಪಾಂಡ್ಯ ಬಾಯ್.
ಏನು ಬಂದ್ರೋ ಶಿವ, ಅಬ್ಬಾ ಅಬ್ಬಾ ಅಬ್ಬಾ! 47 ಬಾಲಲ್ಲಿ 123 ಬೇಕಿತ್ತು. 8 ಓವರ್ಗೆ 123. ಅಲ್ಲಿಂದ ಮ್ಯಾಚ್ ಏನಾಯ್ತು ಅಂದ್ರೆ, ಅಬ್ಬಾ, ಎಲ್ಲೋ ಇದ್ದದ್ದು ಮ್ಯಾಚ್ ಎಲ್ಲಿಗೋ ಬಂದೋಯ್ತು. 2 ಓವರ್ಗೆ 28 ಬೇಕಾಯ್ತು, which is very normal ಈ ಟೈಮಲ್ಲಿ. ಪಾಂಡ್ಯ ಅಂಟಮ್ಮನ್ ಮೈ ಮೇಲೆ ಇವತ್ತು ಪಾಂಡ್ಯ, ಪೊಲಾರ್ಡ್ ಇಬ್ರು ಇದ್ರು ಅನ್ಸುತ್ತೆ. ಹೇಸಲ್ವುಡ್ಗೆ ಫಸ್ಟ್ ನಾಲ್ಕು ಬಾಲಲ್ಲಿ 20 ರನ್, 6, 4, 6, 4. 15 ಓವರ್ಗೆ 151. RCBಯನ್ನ ದಾಟಿ 156ಕ್ಕೆ ಬಂದಿದ್ರು. ರನ್ಗಳ ಸುರಿಮಳೆ. ಹೇಸಲ್ವುಡ್ಗೆ ಹೊಡೆದ್ರು, ಭುವಿಗೆ ಹೊಡೆದ್ರು, ಕೃಣಾಲ್ ಪಾಂಡ್ಯಗೆ ಹೊಡೆದ್ರು. ಓವರ್ಗಳಲ್ಲಿ ಬಂದದ್ದು 17, 22, 19 ಈ ರೀತಿ. ಅಂಡ್ ರಿಕ್ವೈರ್ಡ್ ರನ್ ರೇಟ್ಗಿಂತ ಎಷ್ಟೋ ಜಾಸ್ತಿ ಬರ್ತಾ ಇತ್ತು ರನ್ಗಳು. ಪಾಂಡ್ಯ ಇದ್ದಂಥ ಫ್ಲೋನಲ್ಲಿ, ಆ ಲೆವೆಲ್ನಲ್ಲಿ ಡೆಫಿನೆಟ್ಲಿ ಮ್ಯಾಚ್ ಹೋಯ್ತು ಅಂತಾನೆ ಅನ್ಕೊಳ್ತಾ ಇದ್ದದ್ದು. ಬಟ್ ಅಲ್ಲಿ ಅಫ್ಕೋರ್ಸ್ ಇದು IPL, twist ಬರಲೇಬೇಕು. ತಿಲಕ್ ವರ್ಮಾ ಔಟ್ ಆಗ್ತಾರೆ ಭುವಿಗೆ. 29 ಬಾಲಲ್ಲಿ 56. ಸ್ವಲ್ಪ ಹೋಪ್ ಬಂತು ಅಲ್ಲಿ. ಅಂಡ್ then next over ಏನೇ, 19ನೇ ಓವರ್ನ ಮೊದಲ ಬಾಲಲ್ಲೇನೆ ಪಾಂಡ್ಯನು ಔಟ್ ಆಗ್ತಾರೆ. 15 ಬಾಲಲ್ಲಿ 42. ಕುಂಫು ಪಾಂಡ್ಯ ಇವತ್ತು ಕಂಡದ್ದು ನಮಗೆ. 11 ಬಾಲಲ್ಲಿ 28 ಬೇಕು. ಬಟ್ ಇನ್ನ ಒಂದು ಓವರ್ ಸ್ಪಿನ್ ಮಾಡೋದಿದೆ ಕೃಣಾಲ್ ಪಾಂಡ್ಯ ಅವರದ್ದು. ಎಲ್ಲ ಭಾರ ಹೇಜಲ್ವುಡ್ ಮೇಲೆ. ಅವರು 9 ರನ್ನ ಮಾತ್ರ ಕೊಡ್ತಾರೆ. ಒಂದು ಸಿಕ್ಸ್, ಅದು ಕೂಡ ಈಸಿ ಸಿಕ್ಸ್, ಸ್ಯಾಂಟ್ನರ್ಗೆ ಹಾಕೊಟ್ಟ ಹಾಗೆ ಇದ್ದದ್ದು. ಲಾಸ್ಟ್ ಓವರ್ಗೆ 19 ಬೇಕು. ಏನಾಗತ್ತೋ ಏನೋ ಅನ್ನೋ ಅಷ್ಟರಲ್ಲಿ ಎಗೈನ್ ಫಸ್ಟ್ ಬಾಲ್ ಅಲ್ಲಿ ಸ್ಯಾಂಟ್ನರ್ ಔಟ್ ಆಗ್ತಾರೆ. And then second ball great catch ಅಂತಾನೆ ಹೇಳಬೇಕು. ದೀಪಕ್ ಚಾಹರ್ ಬಂದ್ರು, ಹೊಡೆದ್ರು. ಬೌಂಡ್ರಿ ಲೈನ್ ಅಲ್ಲಿ ಅದನ್ನ ಸಾಲ್ಟ್ ಅವರು ಕ್ಯಾಚ್ ಹಿಡಿದು ಅದನ್ನ ಎಸಿತಾರೆ. ಅಂಡ್ ಎಸಿದನ್ನ ಟಿಮ್ ಡೇವಿಡ್ ಹಿಡ್ಕೊಂಡ್ರು. ಅಲ್ಲಿಗೆ ಸಮಾಧಾನ ಆಯ್ತು. Really great effort, great presence of mind ಆ ಪ್ರೆಷರ್ ಅಲ್ಲಿ ಅದು ಕೂಡ. ಅಂಡ್ then ಒಂದು ನಾಲ್ಕು ಹೋಗುತ್ತೆ ಕೊನೆಗೆ. ಅಲ್ಲಿಗೆ RCB win ಆಗುತ್ತೆ ಫೈನಲಿ 12 ರನ್ ಇಂದ. ಸಖತ್ ಮ್ಯಾಚ್ ಇದು, IPL ಲೆವೆಲ್ಲಿನ ಮ್ಯಾಚ್ ಅಂತ ಹೇಳ್ಬೋದು. ಸೂಪರ್. ಹಾರ್ದಿಕ್ ಪಾಂಡ್ಯ ಮೇ ಬಿ ಸ್ವಲ್ಪ ಥಿಂಕ್ ಮಾಡಿ ಲಾಸ್ಟ್ ಓವರ್ ಸ್ಪಿನ್ ಇದೆ ಅಂತ ನೋಡ್ಕೊಂಡು ಆಡಿದ್ರೆ ಹೇಜಲ್ವುಡ್ಗೆ ಮೇ ಬಿ ಈ ರಿಸಲ್ಟ್ ಬೇರೆ ಆಗ್ತಿತ್ತೇನೋ. Because ಅಂಥ ಟಚ್ ಅಲ್ಲಿ ಇದ್ದದ್ದು ಅವರು. ಇವತ್ತು ಮ್ಯಾಚ್ ವಿನ್ ಮಾಡಿಸೇ ಬಿಡ್ತಾರೆ ಅಂತಾನೆ ಅನ್ಕೊಂಡಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ಈ ಮ್ಯಾಚ್ ಕೂಡ ಹೊಗೆ ಆಗಿದೆ ಮುಂಬೈಗೆ. ಅಂಡ್ RCB ಮತ್ತೆ ವಾಪಸ್ ಬಂದಿದ್ದಾರೆ ಗೆಲುವಿನ ಲಯಕ್ಕೆ. ಸೊ ಇದ್ರ.